Behind closed doors, I'm a fool for your love.
ಇನಿ ನಮ್ಮ ಬೋಲೆದ ಸುಕ್ರುಂಡೆ ಮಲ್ತೊಂದುಲ್ಲ. ನಿಗಲೆ ಮಾತೆರೆಗ್ಲ ಅಮೂಲ್ಯ ಕಟೀಲ್ನ ನಮಸ್ಕಾರ. ದುಮ್ಮು ನಮ್ಮ ಪೆಲಕಾಯಿ ತಿಂದಾಯಿ ಪೆಟ್ಟಿಗೆ ಬೋಲೆನ್ ದಕ್ಕೊಂದಿತ್ತುಜ. ಅವೆನ್ ದೆಕ್ಕದು ಮಣ್ಣುಡು ಕಲತ್ತದು ಒಂಜಿ ಕೋಡಿಡು ಮೆತುದು ದಿಯೊಂದಿತ್ತ. ಅಂಚ ಮಲ್ತು ದೀನ ಬೋಲೆ ಪಕ್ಕ ಹಾಳ ಒಂದಿತ್ತುಜಿ, ರುಚಿಲ ಆಪಿನಿ ಬೊಕ್ಕ ಐತ ಚೂಲಿ ಗೆಪ್ಪರೆ ಬಾರಿ ಬೇಗ ಬರೊಂದಿತ್ತು. ಅವೆನ್ ಬೊಕ್ಕ ನಮ್ಮ ದೆಪ್ಪುನು ಪೆಲಕಾಯಿ ಖಾಲಿ ಆಯಿ ಬೊಕ್ಕ ಜೋರು ಬರ್ಸ ಬನ್ನಗ ಯಾಟಿದ ಪೊರ್ತುಡು ತೊಜಂಕ್ ಬೋಲೆ, ತೇಟ್ಲ ಬೋಲೆ, ತೌತೆ ಬೋಲೆ, ಬೋಲೆದನೇ ಒಂಜಿ ಸುಕ್ಕ ಮಲ್ತಿನ ಕಜಿಪುಲ ಬಾರಿ ರುಚಿ ಆಪುಂಡು. ಅಂಚ ಮಲ್ತದ್ಲ ನಮ ತಿನೊಂದಿತ್ತ. ಇಂಚ ಪೂರ ಮಲ್ತದ ನಮ್ಮ ಬೋಲೆ ನಮ್ಮ ಜೀವೊಗು ಪೋಂದಿತ್ತಂಡು. ಇತ್ತೆ ನಮ್ಮ ಪೆಲಕಾಯಿ ತಿನ್ಪ ಬೋಲೆನ್ ದಕ್ವ. ಅಂಚ ಏಪಲ ಮಲ್ಪರೆ ಬಲ್ಲಿ. ಅವು ಗ್ಯಾಸ್ ಆಂಡಲ ಐಟ್ ಹೈಯೆಸ್ಟ್ ಫೈಬರ್ದ ಅಂಶ ಉಂಡು, ನಾರಿನ ಅಂಶ. ಅಂಚಾದ ನಮ್ಮ ಜೋಕ್ಲೆಗ್ ಈನಾಂಡಲ ಐತ ಒಂಜಿ ರೆಸಿಪಿ ಮಲ್ತದಾತ್ ಬೇಯ್ಪಾದ ಈನಾಂಡಲ ಕೊರೊಡು. ಇತ್ತೆ ಇನಿ ನಮ್ಮ ಮಲ್ಪುನ ಸುಕ್ರುಂಡೆ ಉಂದು ದಾಲ ಇತ್ತೆ ಪೊಸಾತ್ ರೆಸಿಪಿ ಅತ್ತು. ನಮ್ಮ ಅಜ್ಜಿನಗುಲ್ಲ ಈ ಉಂದೇನು ಮಲ್ತೊಂದಿತ್ತೇರು. ಅಂಚ ಇನಿ ನಮ್ಮ ಉಂದೇನೇ ಮಲ್ತೊಂದುಲ್ಲ. ಉಂದು ಬೋಲೆಡ್ ಮಲ್ದಿನಿಂದು ಗೊತ್ತೇ ಆಪುಜಿ. ಐಕ್ ಒಂತೆ ಉಪ್ಪು ಪಾಡ್ದು ನೀರು ಪಾಡ್ದು ಒಂಜಿ 50 ಬೋಲೆನ್ ಬೇಯ್ಪಾದ್ ಗೆತೊಂದೆ. ಐಟ್ಲ ಇಡೀ ಇಡೀ ಬೋಲೆ ಉಪ್ಪೊಡು. ಐಟ್ ಕಟ್ಟಾತಿನ ಮುಂಗೆ ಆತಿನ ಬೋಲೆನ್ ನಮ್ಮ ಬೇಯ್ಪಾರೆ ಇಜ್ಜಿ. ಅಂಚ ಮಲ್ತುಂಡ ಐತೊಲ ನೀರು ಪೋದವು ಲಾಯ್ಕ್ ಪೊಡಿ ಆಪುಜಿ ಮಿಕ್ಸಿಡ್ ಪೊಡಿ ಮಲ್ಪನ. ತುಲೆ ಇಂಚ ಇಡೀ ಇಡೀ ಬೋಲೆ ದೆತ್ತೊನೊಡು. ನಾವಿಲ್ಲಿ ಒಂದು 50 ಹಲಸಿನ ಬೀಜವನ್ನು ಇಡೀ ಇಡೀ ತಗೊಂಡಿದ್ದೇವೆ. ಮೊಳಕೆ ಬಂದದ್ದು ಕಟ್ಟಾದದ್ದನ್ನೆಲ್ಲ ತಗೊಳ್ಬಾರ್ದು. ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಬೇಯಿಸಿ ತಗೊಂಡಿದ್ದೇವೆ. ಹಾಗೆ ತಗೊಂಡ್ರೆ ಅದರೊಳಗೆ ನೀರು ಹೋದರೆ ಅದು ಮಿಕ್ಸಿಯಲ್ಲಿ ಪುಡಿ ಮಾಡುವಾಗ ಒಳ್ಳೆ ರೀತಿಯಲ್ಲಿ ಪುಡಿ ಆಗುವುದಿಲ್ಲ. ಹಾಗಾಗಿ ಮೊಳಕೆ ಬಂದದ್ದನ್ನು ಕಟ್ಟಾದನ್ನದನ್ನು ತಗೊಳ್ಬೇಡಿ. 1/4 ಕಿಲೋ ಬೆಳ್ತಿಗೆ ಅಕ್ಕಿಯನ್ನು 4 ಗಂಟೆ ನೆನೆ ಹಾಕಿ ತಗೊಂಡಿದ್ದೇನೆ. 5 ಏಲಕ್ಕಿ, 1/4 ಕಿಲೋ ಬೆಲ್ಲ. ಬೆಲ್ಲ ಜಾಸ್ತಿ ಬೇಕಾದರೆ ಜಾಸ್ತಿ ಸಹ ತಗೊಳ್ಬೋದು, ಕಡಿಮೆ ಬೇಕಾದರೆ ಕಡಿಮೆ. ಒಂದು ಹೋಳು ದೊಡ್ಡದು ತೆಂಗಿನಕಾಯಿ ತಗೊಂಡಿದ್ದೇನೆ. ಈಗ ಇದರದ್ದು ಸಿಪ್ಪೆ ತೆಗಿಬೇಕು, ಹೊರಗಿನದು. ಪಿದೈದ ಚೂಲಿ ನಿಂಚ ದೆತ್ತು ನೋಡು. ದಾಲ ನಮ್ಮ ಉಲಾಯ್ದ ಚೂಲಿ ಪೋಡೊಂದು ಇಜ್ಜಿ. ಈಗ ನಾನು ಎಲ್ಲ ಹೀಗೆ ಸಿಪ್ಪೆ ತೆಗೆದು ತಗೊಳ್ತೇನೆ.
ತುಲೆನ್ ಪೂರ ನೆತ್ತ ಚೂಲಿ ಗೆತ್ತದು ಗೆತ್ತೊಂಡೆ. ಎಂಕ್ ಚೂಲಿ ದೆಪ್ಪರೆ ಬಾರಿ ಬಂಗಾಣೆ, ಎನ್ನ ಕೈಟ್ ಉಗುರಿಜ್ಜಿ. ಉಗುರಿತ್ತಂಡ ರಪ್ಪ ದೆಪ್ಪರೆ ಆಪುಂಡು. ತುಲೆ ಎನ್ನ ಕೈಟ್ ಉಗುರು ಇಜ್ಜಿ. ಅಂಚನೆ ಈ ಕೈ ಬಿರೆಲ್ದ ಉಗುರು ಗಾಡಿದ ಡೋರ್ ಬೂರ್ದು ತುಲೆ ಇಡೀ ಉಗುರೇ ಲಕ್ಕುದುಂಡು. ಇತ್ತೆ ಬರೋಂದುಂಡು. ಅಂಚ ಎಂಕೊಂತೆ ಬಾರಿ ಬಂಗಾಂಡ್ ನೆತ್ತ ಚೂಲಿ ದೆಪ್ಪರೆ. ಸುರುಕುತ್ತೆ ನಮ ಈ ತಾರಾಯಿನ ಒಂಜಿ ಪೊಡಿ ಮಲ್ತೊನ್ಗ. ಮಲ್ಲ ಒಂಜಿ ಗಡಿ ತಾರಾಯಿಗೆ ತೊಂದೇನು. ಬೊಳಂತೆರಿದಾಲ ನಂಗೆ ಆತು ಬೋಡೊಂದುಜ್ಜಿ, ಕಾಲು ಕಿಲೋ ಬೋಡೊಂದುಜ್ಜಿ. ಮಿಕ್ಸಿಡ್ ಸಣ್ಣ ಮಲ್ತೊಂಡ್ರೆ ಆಪುಜಿ ಬಂದು ಅನು ಕಾಲು ಕಿಲೋಗೆ ತೊಂದಿನಿ. ತುಲೆ ಒಂದಿನೊಂಜಿ ರಡ್ಡು ಸುತ್ತು ತಿರ್ಗದಿಗೆ ತೊಂಡೆ. ತೆಂಗಿನಕಾಯಿಯನ್ನು ಒಂದು ಎರಡು ಸುತ್ತು ತಿರುಗಿಸಿ ತಗೊಂಡದ್ದು. ಇತ್ತೆ ನೆಕ್ಕೆ ನಮ ಈ ಬೋಲೆನ್ ಪಾಡ್ದು ಪೊಡಿ ಮಲ್ತೊನ್ನು. ಹಲಸಿನ ಹಣ್ಣಿನ ಬೀಜವನ್ನು ಹಾಕಿ ಈಗ ನಾವು ಪುಡಿ ಮಾಡಿಕೊಳ್ಳುವ. ನೋಡಿ, ಪುಡಿ ಮಾಡಿ ತಗೊಂಡೆ. ಒಳ್ಳೆ ರೀತಿಯಲ್ಲಿ ಪುಡಿಯಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕಿ ಬದಿಯಲ್ಲಿ ಇಟ್ಟು ಬಿಡುವ. ಒಂದು ದಿಢೀರ್ ಮಲ್ತೊಂಡ್ರೆ ಆಪುಂಡು, ಬೇಗ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಇದಕ್ಕೇನು ತುಂಬ ಹೊತ್ತು ಬೇಡ, ಎಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು. ಇತ್ತೆ ಒಂಜಿ 4 ಗಂಟೆ ನನೆತ್ತದಿ ಒಂದಿನ ಅರಿಲ್ನ ಪಾಡೋನು. ನಯಾ ರುಬ್ಬಿ ತಗೊಳ್ಬೇಕು ಇದನ್ನು. ಸ್ವಲ್ಪ ನೀರು ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳುವ, ಚೂರು ಸಾಕು. ನಾವು ಹಲಸಿನ ಬೀಜಕ್ಕೆ ಹಾಕಿದ್ದೇವೆ. ನಮ್ಮ ಬೋಲೆಗೆ ಉಪ್ಪು ಪಾಡ್ದು ಬೀಪದ ಅಂಚ ಚೂರು ಉಪ್ಪು ಪಾಡೊಂಡರಡಾಣ್. ನೀರು ದೋಸೆದ ಬಂದದಾತು ಸರಿ ಸಣ್ಣ ಮಲ್ತಿಗೆ ತೊಂಟು. ಅಣ್ಣ ನೀರು ದೋಸೆದ ಬಂದದಾತು ತೆಲ್ಪಾರೆ ಬಲ್ಲಿ ಒಂತೆ ದಪ್ಪ ಬೋಡು. ನೀರು ದೋಸೆಯ ಹಿಟ್ಟಿನಷ್ಟು ಸಣ್ಣ ಮಾಡಿ ತಗೊಳ್ಬೇಕು. ಸ್ವಲ್ಪ ನೀರು ಹಾಕಬೇಕು. ನೀರು ದೋಸೆ ಹಿಟ್ಟಿನ ಹಾಗೆ ತೆಳು ಆಗಬಾರ್ದು. ಈಗ ಒಂದು ಆ ಏಲಕ್ಕಿಯನ್ನೊಂದು ಕುಟ್ಟಿಕೊಳ್ಳುವ. ಅದರ ಸಿಪ್ಪೆಯನ್ನು ನಾವು ಚಹಾ ಮಾಡುವ ಇದು ಚಹಾ ಹುಡಿಯ ಡಬ್ಬಕ್ಕೆ ಹಾಕ್ಕೊಳ್ಬೇಕು. ಚಹಾ ಮಾಡುವಾಗ ಈ ಸಿಪ್ಪೆ ಸಹ ಹಾಕಿದರೆ ಒಳ್ಳೆ ಪರಿಮಳದೊಂದೊಂದು ಟೀ ರೆಡಿ ಆಗ್ತದೆ. ಆಯಿತಾ? ಚೂಲಿನ ನಮ್ಮ ಚಾತ ಪೊಡಿತ ಡಬ್ಬೋಗು ಪಾಡ್ದು ದಿಂಡ ದಕ್ಕರೆ ಬಲ್ಲಿ ಏಪಲ ಯಾನ್ ದಕ್ಕು ನಿಜ್ಜಿ ಡಬ್ಬೋಗು ಪಾಡ್ದು ದೀಪಿನಿ. ನೋಡಿ, ಇದನ್ನೊಂದು ಚಹಾ ಹುಡಿಯ ಡಬ್ಬಕ್ಕೆ ಹಾಕುವ. ಇದನ್ನೊಂದು ಕುಟ್ಟಿಕೊಳ್ಳುವ.
ಸರಿ ಪೊಡಿ ಆವಡು ಇಂಚ. ಇತ್ತ ಬೆಲ್ಲನೊಂಜಿ ತಾರಾಯಿಗೆ ಪಿರೇಸದು ಪಾಡೊನ್ಗ. ಈಗ ಬೆಲ್ಲ ಜಾಸ್ತಿ ಬೊಡ್ಡ ಜಾಸ್ತಿ ಗೆತೊನೊಲಿ. ಯಾನ್ ಮೂಲೊಂಜಿ 1/4 ಕಿಲೋ ಬೆಲ್ಲ ಗೆತೊಂದೆ. ಎಲ್ಲ ಬೆಲ್ಲವನ್ನು ಹಾಕಿದೆ. ಇನ್ನು ಬಿಸಿ ಮಾಡುವ. ಸರಿ ಒಂದು ನೀರಾವಡಿ ಬೆಲ್ಲ. ಲಾಯ್ಕ್ ತಾರಾಯಿದೊಟ್ಟಿಗೆ ಮಿಕ್ಸ್ ಆಂಡ್ ಕರೆಕ್ಟ್ ತೆಂಗಿನಕಾಯಿ ಒಟ್ಟಿಗೆ ಮಿಕ್ಸ್ ಆಯಿತು. ಈ ಇಂಚ ಆವನಗ ಒಂಚೂರು ನಂಗೆ ಗೊತ್ತಾಪುಂಡು ಇಂಚ ಪತ್ತನಗ ಪೂರ ಒಂಥರ ಚೂರು ಅಂಟು ಬತ್ತಿಲಕ್ಕ ಆವಡು. ಇತ್ತನೆಕ್ ನಮ್ಮ ಪೊಡಿ ಮಲ್ತದ ಈತಿನ ಈ ಬೋಲೆದ ಪೊಡಿನ ಒಂದೆಂತೆನೆ ಪಾಡ್ನು ಮಿಕ್ಸ್ ಮಲ್ಪುನು. ಗ್ಯಾಸ್ ಸ್ಲೋ ಇಡಬೇಕು. ಗ್ಯಾಸನ್ನು ಮೆಲ್ಲ ದೀದು ಈ ಪೊಡಿನ ಚೂರು ಚೂರೆ ಪಾಡೋನು ಕಲತೊನ್ನು. ಈ ಹಲಸಿನ ಬೀಜದ ಪುಡಿಯನ್ನು ಸ್ವಲ್ಪ ಸ್ವಲ್ಪವೇ ಹಾಕುವುದು, ಮಿಕ್ಸ್ ಮಾಡುವುದು ಈ ಬೆಲ್ಲದಕ್ಕೆ ಹಾಕಿ. ಇದು ಹಲಸಿನ ಹಣ್ಣಿನ ಬೀಜದಿಂದ ಮಾಡಿದಂತ ಗೊತ್ತೇ ಆಗುವುದಿಲ್ಲ, ತುಂಬ ಟೇಸ್ಟ್ ಆಗ್ತದೆ. ಹೀಗೆ ಮಾಡಿ ನಾವು ಹೋಳಿಗೆ ಥರ ಸಹ ಮಾಡ್ಕೊಳ್ಬೋದು, ತಟ್ಟಿ ಸಹ. ನಾವೀಗ ಉಂಡೆ ಮಾಡ್ತಾ ಇದ್ದೇವೆ. ಎಲ್ಲ ಪುಡಿ ಹಾಕ್ಕೊಂಡೆ. ಇತ್ತೆ ಮಲ್ಪು ಲಕ್ಕನೆ ನಮ್ಮ ತೆಲುಪುನೆ ನಿಂಚ ತಟ್ಟದು ಮಸ್ತ್ ತೆಲ್ಪಾರವಲ್ಲಿ ಹೋಳಿಗೆ ದಕ್ಕ ಮಲ್ತೊಂಡ್ರಲ್ಲ ಆಪುಣೊಂದು. ಒಂದು ಪೂರ ನಮನ ದುಂಬು ಅಜ್ಜಿನ ಗುಲ್ಲು ಪೂರ ಮಲ್ತೊಂದಿತ್ತೇರು. ಇತ್ತೆ ನಮ್ಮ ಮಲ್ಪುಜ. ಏಲಕ್ಕಿ ಪುಡಿಯನ್ನು ಹಾಕೋದು. ಗ್ಯಾಸ್ ಬಂದ್ ಮಾಡಬೇಕು. ಗ್ಯಾಸ್ ಬಂದ್ ಮಲ್ತು ಬುಡ್ಕ. ಏಲಕ್ಕಿ ಪುಡಿ ಬಾಡಿ ಬೊಕ್ಕ ನಮ್ಮ ಗ್ಯಾಸ್ ಚಾಲ್ದಿಯರೆ ಬಲ್ಲಿ. ಸರಿ ಉಂದೆಲ್ಲ ಮಿಕ್ಸ್ ಮಲ್ತದು ಇಡೇಗೆ ಚಪ್ಪೆ ಆವಡು. ನಮ್ಮ ಇಂಚ ಪತ್ತನಗವು ಉಂಡೆ ಕಟ್ಟರೆ ಬರೋಡು, ಕೈಕ್ ಪತ್ತರೆ ಬಲ್ಲಿ. ನೋಡಿ, ಇದು ಸರಿ ಈಗ ತಣ್ಣಗಾಗಿದೆ, ಸಮಾ ಚಪ್ಪೆ ಆತಂಡು. ಇತ್ತ ನಂಗೆ ಏತೇತು ಮಲ್ಲ ಬೋಡು ಆತೇತು ಮಲ್ಲದೆತ್ತೊಂದು ಉಂಡೆ ಕಟ್ಟುನು. ನೋಡಿ ಎಷ್ಟು ಒಳ್ಳೇದು ಬರ್ತದೆ ಉಂಡೆ ಕಟ್ಟಲಿಕ್ಕೆ. ಹೀಗೆ ನಾವು ರೌಂಡ್ ರೌಂಡು ಲಡ್ಡು ಥರ ಉಂಡೆ ಕಟ್ಕೊಳ್ಬೇಕು. ಈಗ ಎಲ್ಲ ಉಂಡೆಯನ್ನು ಹೀಗೆಯೇ ನಾನು ಕಟ್ಟಿ ತಗೊಳ್ತೇನೆ.
ನೋಡಿ, ಎಲ್ಲ ಉಂಡೆಯನ್ನು ನಾನು ಕಟ್ಟಿ ತಗೊಂಡೆ. ಈಗ ನಾವು ಆ ರುಬ್ಬಿ ಇಟ್ಟ ಹಿಟ್ಟು ಉಂಟಲ್ಲ, ಅದರಲ್ಲಿ ಎಷ್ಟು ಬೇಕು ಅಷ್ಟೇ ತಗೊಳ್ಳುವ, ಎಲ್ಲವನ್ನು ತಗೊಳ್ಳೋದು ಬೇಡ. ಇದರಲ್ಲಿ ಒಂದು ಬೇರೆ ಪಾತ್ರೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡುವ. ನೀರು ದೋಸೆಯ ಹಿಟ್ಟಿಗಿಂತ ದಪ್ಪ ಇರಬೇಕು, ಜಾಸ್ತಿ ತೆಳು ಸಹ ಆಗಬಾರ್ದು, ಜಾಸ್ತಿ ದಪ್ಪ ಸಹ ಆಗಬಾರ್ದು. ಚೂರು ನೀರು ಪಾಡ್ಗ, ನೀರು ದೋಸೆದ ಬಂದೊಡ್ದು ಒಂಚೂರು ದಪ್ಪ ಬೋಡ ಹಾಕೊಂಡು ಮಸ್ತ್ ತೆಲ್ಪು ಮಲ್ಪರೆ ಪೋಡ್ಚಿ ತೂದು ನೀರು ಪಾಡೊಂಡರಡ ತುಲೆ ಈತ್ ದಪ್ಪ ಬೋಡ ಹಾಕೊಂಡು. ಇತ್ತೆ ಬಣಲೆಗ್ ತಾರೆದೆಣ್ಣೆ ಪಾಡೋನು. ತೆಂಗಿನ ಎಣ್ಣೆ ಹಾಕಿ ಎಣ್ಣೆ ಕಾಯಲಿಕ್ಕೆ ಇಡುವ. ತುಲೆ ಎಣ್ಣೆ ಕಾಯಿಂಡು ಇತ್ತೆ ಒಂಜೊಂಜಿ ಉಂಡೆ ಎಂದೆತೊನ್ನು ಐಕಿಂಚ ಕೋಟಿಂಗ್ ಮಲ್ಪುನು ಉಡುಪಿ. ನೋಡಿ, ಹೀಗೆ ಒಂದೊಂದೇ ಕೋಟಿಂಗ್ ಮಾಡಿ ಎಣ್ಣೆಯಲ್ಲಿ ಬಿಡುವುದು. ಹೀಗೆ ಮಾಡಿ ನಾವು ಇದು ಉಂಡೆಯನ್ನು ತಟ್ಟಿ ಸಹ ಹೀಗೆಯೇ ಹಿಟ್ಟಿಗೆ ಮುಳುಗಿಸಿ ಕಾವಳಿಯಲ್ಲಿ ನಾವು ದೋಸೆ ಹೇಗೆ ಮಾಡ್ತೇವೆ, ಆದರೆ ಅದು ಎಣ್ಣೆ ಹಾಕಲಿಕ್ಕಿಲ್ಲಾಗ ತುಪ್ಪ ಹಾಕಬೇಕು. ತುಪ್ಪ ಹಾಕಿ ಕಾಯಿಸಿ ತೆಗೆದರೂ ಸಹ ತುಂಬ ಟೇಸ್ಟ್ ಆಗ್ತದೆ. ಇಂಚನೆ ನಮ್ಮ ಉಂಡೆನ ಗೆತ್ತೊಂದು ಅವೆಲ್ಲ ಲಾಯ್ಕಡೆ ಇಂಚ ತಟ್ಟೋಡು, ಮಸ್ತ್ ತೆಲ್ಪಾರೆ ಬಲ್ಲಿ ಅವೆಲ್ಲ ಇಂಚೆನೆ ನಮ್ಮ ತಾ ನೆತ್ತ ಅರಿತ ಹಿಟ್ಟಿಗೆ ಮುರ್ಕಾದು ಕಾವಲಿಗೆ ನೆಯ್ಯಿ ಪಾಡೋಡು, ಎಣ್ಣೆ ಪಾಡ್ರೆ ಒಂಥರ ಹೋಳಿಗೆ ದಕ್ಕ ಮಲ್ತದ್ಲ ಗೆತೊಂಡಲ ಭಾರಿ ರುಚಿ ಆಪುಂಡು ಅವಲ. ಅದ ಏಲಕ್ಕಿಲ ಮಸ್ತ್ ಪಾಡೋಡು ಆಪುಂಡು. ಬೊಕ್ಕ ಒಂದು ಬೆಲ್ಲ ಒಂಚೂರು ಜಾಸ್ತಿ ಗೆತೋನಿ ಮಾತ್ರ ಇಂಚ ಬುಡ್ಪಿನತ್ತು ಕಾವಲಿಡು ಕೈಪುಂಡು. ನೋಡಿ, ಇದಾಯ್ತು. ಈಗ ದೆಪ್ಪುಗ ನನ ಎತ್ತು ಲಾಯ್ಕ್ ಆತನು ಸುಕ್ರುಂಡೆ ಮಸ್ತ್ ಟೇಸ್ಟ್ ಆಪುಂಡು. ಕಜವನು ಇಂಚ ದೆತ್ತು ನೋಡು. ಇತ್ತೆ ಕುಡೋರ ಪಾಡೋನ್ಗ.
ಅಂಚ ನಮ ಆಯಿನಾತ್ ಗುಜ್ಜೆದ ಕಜಿಪು ಬೋಲೆ ಪೂರ ತಿನೊಡು. ಇತ್ತೆ ಗುಜ್ಜೆಲ ಕಾಯಿ ಗುಜ್ಜೆದ ನಮ ಕಜಿಪು ಮಲ್ತ್ ತಿಂಡ ಶುಗರ್ ದಗಲೆಗ್ ಪ್ರೆಷರ್ ದಗಲೆಗ್ ಪೂರ ಮಸ್ತ್ ಎಡ್ಡೆ. ಆಂಡ ಇತ್ತೆ ನಮ ತಿನೊಂದುಜ್ಜ, ಆಯಿನಾತ್ ನಮ ತಿನೊಡು. ತೂಲೆ ಉಂದುಲ ಕಾಯಿಂಡ್ ದೆತ್ತೆ. ಅಂಚ ಪೆಲಕಾಯಿದ ಕಜಿಪ್ ಒಂದು ಗುಜ್ಜೆದ ಸಾರಿ ಕಜಿಪುಲ ನಮ್ಮ ಚಾನಲ್ ಉಂಡು. ಐತ ಲಿಂಕ್ಲ್ನ ಬೋರ್ಡ ಪಾಡುವೆನ್ ಡಿಸ್ಕ್ರಿಪ್ಷನ್ ತೂಲೆ. ಬೋಲೆದ ಸುಕ್ರುಂಡೆ ರೆಡಿ ಆತನ್. ನಿಗುಲ್ ಮಾತೆರ್ಲ ಬೋಲೆನು ದಕ್ಕಂದೆ ಒಂದೇ ರೀತಿ ಸುಕ್ರುಂಡೆ ಯಾನೆ ಕಡೆ ಪನ್ನೆ ಲೆಕ್ಕನೆ ಹೋಳಿಗೆ ಮಲ್ತದು ಜೋಕ್ಲೆಗು ಕೊರಿಯೆರಡ ಅಗುಲು ಈತ್ ಖುಷಿಟ್ ತಿನ್ಪೇರು. ನಿಗುಲ್ ಮಾತೆರ್ಲ ಒಂದೇನು ಟ್ರೈ ಮಲ್ಪರಂದು ಯಾನ್ ಎನ್ನೊನ್ವೆ. ನಿಗಲಿಗೆ ಈ ವಿಡಿಯೋ ಇಷ್ಟ ಅಂಡ ಮೋಕೆಡೊಂಜಿಂಕ್ ಲೈಕ್ ಕೊರ್ಲೆ. ಏರು ಸಬ್ಸ್ಕ್ರೈಬ್ ಆತಜರ ಅಗುಲೊಂಜಿ ಸಬ್ಸ್ಕ್ರೈಬ್ ಆಲೆ. ನಮಸ್ಕಾರ.